ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಸಮಾಜಗಳ ಉದ್ಧಾರಕ್ಕೆ, ಜನಸಾಮಾನ್ಯರ ಉದ್ಧಾರಕ್ಕೆ ಬಳಸುವ ಬದಲು ಸಾಮಾಜಿಕ ಜಾಲತಾಣವನ್ನು ಕೆಲಸಕ್ಕೆ ಬಾರದ ವಿಚಾರಗಳಿಗೆ ಬಳಸುವವರು ಜಾಸ್ತಿ ಆಗ್ತಾವ್ರೆ. ಕಳೆದ 2-3 ದಿನಗಳಿಂದ ಯಾವುದೇ ಮೊಬೈಲ್ ಆನ್ ಮಾಡಿದ್ರು ಸಾಕು, ಯೂಟ್ಯೂಬ್ಗೆ ಹೋಗಿ, ವಾಟ್ಸಪ್ಗೆ ಹೋಗಿ, ಫೇಸ್ಬುಕ್ಗೆ ಹೋಗಿ, ಇನ್ಸ್ಟಾಗ್ರಾಮ್ಗೆ ಹೋಗಿ, Big boss, big boss, ಅವ್ನು ಗೆಲ್ಲಬೇಕು, ಗೆಲ್ದರೆ ಕಲ್ಲು ಹೊಡಿತೀವಿ, ಇವಳು ಗೆಲ್ಲಬೇಕು, ಅವ್ನು ಗೆದ್ದರೆ ಆಟೋ ಫ್ರೀಯಾಗಿ ಓಡಿಸ್ತೀವಿ, ಇವನು ಗೆದ್ದರೆ ಇಡ್ಲಿ ದೋಸೆ ಫ್ರೀಯಾಗಿ ಕೊಡ್ತೀವಿ. ಇಷ್ಟೇ ಜನಗಳ ಯೋಗ್ಯತೆ. ಇವುಗಳೆಲ್ಲವನ್ನು ನೋಡ್ತಾ ಇದ್ದರೆ ಸಾಮಾಜಿಕ ಜಾಲತಾಣವನ್ನು ಬಳಸ್ತಾ ಇರೋರು, 4G 5G net ಬಳಸ್ತಾ ಇರೋರು, ಮೊಬೈಲ್ ಬಳಸ್ತಾ ಇರೋರು, ಇವ್ರ ತಲೆಯಲ್ಲಿ ಬುದ್ಧಿ ತುಂಬಿದೆಯೋ ಇಲ್ಲ ಲದ್ದಿ ತುಂಬಿದೆಯೋ ಅನ್ನುವಂಥ ಅನುಮಾನ ಬರ್ತಾ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಲಕ್ಷಾಂತರ ಕೋಟಿ ಸಾಲ ಮಾಡಿ ಅಭಿವೃದ್ಧಿ ಹೆಸರಿನಲ್ಲಿ ಹಗಲು ದರೋಡೆ ಮಾಡಿ ಅವ್ರವ್ರ ಮನೆಗಳನ್ನು ಕಟ್ಕೋತಾವೆ. ಅವ್ರವ್ರ ಮಕ್ಕಳುಗಳನ್ನ ರಾಜಕಾರಣಿಗಳು ಒಳ್ಳೊಳ್ಳೆ ಶಾಲೆಗಳಲ್ಲಿ, ಒಳ್ಳೊಳ್ಳೆ ಕಾಲೇಜಲ್ಲಿ ಓದಿಸ್ಕೊಂಡು ವರ್ಷದಿಂದ ವರ್ಷಕ್ಕೆ 100 ಕೋಟಿ, 200 ಕೋಟಿ, 200 ಕೋಟಿ, 400 ಕೋಟಿ ಆದಾಯ ಮಾಡ್ಕೋತಾವ್ರೆ. ಆದರೆ ನನ್ನೂರಿನ ಶಾಲೆಯಲ್ಲಿ ದಿನದಿಂದ ದಿನಕ್ಕೆ ವಿದ್ಯಾರ್ಥಿಗಳ ಕೊರತೆ ಆಗ್ತಾ ಇದೆ, ಶಾಲೆಗಳು ಮುಚ್ತಾ ಇವೆ. ನನ್ನೂರಿಗೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಬೇಕು, ನನ್ನೂರಿನ ರೈತ ನೆಮ್ಮದಿಯಾಗಿ ಬದುಕಬೇಕು, ನನ್ನೂರಲ್ಲಿ ಹುಷಾರಿಲ್ಲ ಅಂದರೆ ಹಿಂಗೋಗಿ ಹಂಗೆ ತೋರಿಸ್ಕೊಬರ್ಬೇಕು, ನನ್ನೂರಿನ ಯುವಕರು ಕೆಲಸವಿಲ್ಲದೆ ಮೊಬೈಲ್ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಆ ಮೊಬೈಲ್ಗೂ ಅವ್ರ ಅಪ್ಪನ ತಾವು ದುಡ್ಡು ಇಸ್ಕೊಂಡು ಕೂಲಿಗೆ ಇದು ದುಡ್ಡ ಮೊಬೈಲ್ ನೋಡ್ಕೊ ಕುಂತವ್ರೆ, ಅವ್ರಿಗೆ ಉದ್ಯೋಗ ಇಲ್ಲ. ನೂರಾರು TMC ನೀರು ಸಮುದ್ರಕ್ಕೆ ವ್ಯರ್ಥವಾಗಿ ಹರಿದೋಗ್ತಾ ಇದೆ. ಆ ನೀರನ್ನು ಬಳಸ್ಕೊಳ್ಬೇಕಾದಂಥ ಯೋಜನೆಗಳನ್ನು ಸರ್ಕಾರಗಳು ಮಾಡ್ತಾ ಇಲ್ಲ, ನೀರಾವರಿ ಸಿಗ್ತಾ ಇಲ್ಲ. ಸರ್ಕಾರಗಳೇನು ಮಾಡೋದು ಬೇಡಿ, ನೀರಾವರಿ ಮಾಡಿಬಿಟ್ಟು ಬೆಳಗ್ಗೆ 5 ಗಂಟೆ, ಸಂಜೆ 5 ಗಂಟೆ, ರಾತ್ರಿ ಹೊತ್ತೊಂದು 5-5 ಗಂಟೆ ಕರೆಂಟ್ ಕೊಟ್ಬಿಡ್ಲಿ, ರೈತ ಹೆಂಗೋ ಬದುಕೋತಾನೆ. ರೇಷ್ಮೆನೋ, ತರಕಾರಿನೋ, ಹೈನುಗಾರಿಕೆಯೋ, ಮತ್ತೊಂದು ಮಗದೊಂದು ಬೆಳ್ಕೊಂಡು ಈ ಸರ್ಕಾರಗಳು ಇನ್ನೇನು ಅವನ್ನ ಸ್ವರ್ಗಕ್ಕೇನು ಕರ್ಕೊ ಹೋಗೋದು ಬೇಡ. ಈ ರೀತಿ ಸಮಸ್ಯೆಗಳಿರುವಾಗ ಸಟ್ಟಿ ನಿನ್ನ ಮಗ ಬಿದ್ದೆ ಸುಮ್ಮ ಸುಮ್ಮನೆ ಬೀಳಲಿಲ್ಲ ಅಂತಿದ್ನಂತೆ ಸೆಟ್ರು, ಎಲ್ಲೋ 1 ರೂಪಾಯಿ ಬಿದ್ದೋಗಿತ್ತಂದೆ ಹತಕ್ಕೆ ಬಿದ್ದೋಗವನೆ ಅಂತ. ಅದೇ ರೀತಿ ಈ ದೃಶ್ಯ ಮಾಧ್ಯಮಗಳಿದ್ದಾವಲ್ಲ, ಮನರಂಜನಾ ಚಾನಲ್ಗಳು, ಅವು ನಡೆಸುವಂಥ ರಿಯಾಲಿಟಿ ಶೋ ಇದೆಯಲ್ಲ, Big boss ಇರ್ಬೋದು, ಮಜಾ ಭಾರತ, ಕಾಮಿಡಿ ಕಿಲಾಡಿಗಳು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಇವುಗಳು ಹೇಗೆ ಅಂದರೆ ಆನೆ ಒಂಟೆ ಕಾಲಿಲಿ ಆರು ಇರ್ತವೆ ಮಣೆ, 10 ರೂಪಾಯಿಗೆ 20 ರೂಪಾಯಿ ಅಂತ ಅವನು ಕೊಡ್ತಾನೆ. 6 ರೂಪಾಯಿ ಹಾಕ್ತಾರೆ ಅವರು. ಆರು ಮಣೆಗಳಿಗೆ 10-10 ರೂಪಾಯಿ ಹಾಕಿದ್ರೆ 60 ರೂಪಾಯಿ ಆಯಿತು. ಇವನು 10 ರೂಪಾಯಿ ಹಾಕಿರೋನ್ಗೆ ಇಬ್ರದ್ದು ಎತ್ತು ಕೊಡ್ತಾನೆ. ಅಂದರೆ ಅವನದು ಸೇರಿಸಿ ಮೂರು ಜನದು. ಇನ್ನು ಮೂರು ಜನದು ಅಲ್ಲಿ ಆಟ ನಡೆಸ್ತಾ ಇರ್ತಾನಲ್ಲ ಹಾಕೊಂದು ಜಾತ್ರೆಯಲ್ಲಿ, ಅವನಿಗೆ ಲಾಭ ಬರ್ತದೆ. ಇನ್ನು 30 ರೂಪಾಯಿ, ಅವನೇನು ಲುಕ್ಸಾನೇನಾಗೋದಿಲ್ಲ. ಯಾರೂ ಹಾಕ್ತೆ ಹೋದ್ರು ಬರೀ ಮೂರು ಜನ ಹಾಕವ್ರೆ ಅಂದಾಗ ಅವನಿಗೆ ಅಲ್ಲಿದಲ್ಲಿಗೆ ಆಯ್ತದೆ. ಅವರಿಬ್ರದ್ದು ಎತ್ತಿ ಇವನು ಕೊಡ್ತಾನೆ, ಇವನಿಗೇನು ಸಿಗೋದಿಲ್ಲ. ಅದೇ ರೀತಿ ಈ ರಿಯಾಲಿಟಿ ಶೋಗಳು ಅಷ್ಟೇ. ಅದಕ್ಕೆ ಈ Big Boss ಏನು ಹೊರತಾಗಿಲ್ಲ. ಈ 100, 110 ದಿನಗಳ ಜರ್ನಿಲಿ ನೀವು ಮೊಬೈಲಲ್ಲಿ ನೋಡಿದ್ದೀರಿ, ಮತ್ತೊಂದು ಮಗದೊಂದಲ್ಲಿ ನೋಡಿ ನೆಟ್ ಖಾಲಿ ಮಾಡಿರ್ತೀರಿ. ಆ ನೆಟ್ ಖಾಲಿ ಮಾಡಿರೋ ದುಡ್ಡಿನಲ್ಲಿ ಆ ಚಾನಲ್ ನಡೆಸೋರ್ಗೆ ಲಾಭ ಇದೆ. ನೀವು ಮೆಸೇಜ್ ಹಾಕ್ತಿರಲ್ಲ, ಇವನಿಗೆ ಎಲ್ಲಿ, ಅವನಿಗೆ ಎಲ್ಲಿ ಅನ್ನೋದು, ಅದರಲ್ಲೂ ಅವ್ರಿಗೆ ಪಾಲಿದೆ. ಈ 110 ದಿನಗಳದ್ದು ಏನು ಜರ್ನಿ ಇದೆ, ನೆಕ್ಸ್ಟ್ ಭಾನುವಾರ ಬಂದರೆ ಅದರಲ್ಲಿ ನೀವೆಲ್ಲ ನೋಡಿದ್ದೀರಲ್ಲ ಟಿವಿಗಳಲ್ಲಿ ಕುಂತ್ಕೊಂಡು, ಅದ್ರದ್ದು ಅದೇನೋ ರೇಟ್ ಹೇಳ್ತಾರಲ್ಲ ನ್ಯೂಸ್ ಚಾನಲ್ನವ್ರು, ಅವರು ಇವರು, ಇಷ್ಟು ರೇಟ್ ಇದೆ ನಮ್ಮದು ಅಂತ. ನೋಡುವಂಥ ನೀವು ಕೇಬಲಲ್ಲಿ ನೋಡಿರಿ, ಇಲ್ಲ ಇನ್ನೊಂದು ಡಿಶ್ಗಳಲ್ಲಿ ನೋಡಿರಿ, ಅಲ್ಲಿ ಬಳಸಿರ್ತೀರಲ್ಲ ನೀವು, ಅದೆಲ್ಲ ಪ್ರತಿಯೊಂದು ಅವ್ರಿಗೆ ದುಡ್ಡು ಹೋಗ್ತದೆ. ಅಮ್ಮಮ್ಮ ಅಂದ್ರೆ ಎಷ್ಟು ಮಾಡೋರು Big Bossಲ್ಲಿ ಇಷ್ಟು ದಿನಗಳಲ್ಲಿ ಒಂದು 5 ಕೋಟಿ, 10 ಕೋಟಿ ಖರ್ಚಾಗಿದ್ದದೆ. ಎಲ್ಲ ಬಹುಮಾನ, ಅಲ್ಲಿ ಸ್ಟುಡಿಯೋ ಖರ್ಚು, ಇವ್ರ ಸ್ಪರ್ಧಿಗಳಿಗೆ ದಿನಕ್ಕಿಷ್ಟು ಅಂತ ಕೊಡ್ತಾರಲ್ಲ ಕೂಲಿ, ಅದು ಅವೆಲ್ಲನೇ ಸೇರಿ ಎಷ್ಟು ಕೋಟಿ ಖರ್ಚಾಗಿದ್ದದು, ಅದರ 10ರಷ್ಟು, ಅದರ 100ರಷ್ಟು ಆ ಚಾನಲ್ನವರು ಮಾಡ್ಕೋತಾವ್ರೆ. ಅದು ಬಿಟ್ಬಿಟ್ಟು ಅವ್ರೇನೋ ನಡ್ಸ್ಕೋತಾರೆ ಚಾನಲ್ನವರು. ನಿಮಗೆ ನಮ್ಮ ಮಕ್ಕಳು ಖಾಸಗಿ ಶಾಲೆಗಳಲ್ಲಿ ಏನೇನು ಸವಲತ್ತವೆ, ಪೀಠೋಪಕರಣಗಳವೆ, ಕಂಪ್ಯೂಟ್ರವೆ, ಆ ರೀತಿ ವ್ಯವಸ್ಥೆಯಲ್ಲಿ ನನ್ನ ಮಕ್ಕಳು ಓದಬೇಕು. ದೊಡ್ಡ ದೊಡ್ಡವರೆಲ್ಲ ಹುಷಾರಿಲ್ಲ ಅಂದರೆ ಮಣಿಪಾಲ್ಗೆ ಹೋಯ್ತಾರೆ, ಅಪೋಲೋಗೆ ಹೋಯ್ತಾರೆ. ನಾವು ಹುಷಾರಿಲ್ಲ ಅಂದರೆ ಅಲ್ಲೇ ತೋರಿಸ್ಕೊಬರುವಂಥ ಎಲ್ಲ ಪರೀಕ್ಷೆಗಳನ್ನು ಮಾಡಿಸ್ಕೊಂಡು ಬರುವಂಥ ಮಟ್ಟಕ್ಕೆ ನಾವು ಬೆಳೆಯೋಣ. ಫಾರಿನಲ್ಲಿ ಹೇಳ್ತೀರಿ ಮಾತೆತ್ತಿದ್ರೆ, ಫಾರಿನಲ್ಲೆಲ್ಲ ಆರೆ ಗುದ್ಲಿ ಹಾಕೊಂಡು ಕಾರಲ್ಲಿ ಹೋಗಿ ವ್ಯವಸಾಯ ಮಾಡ್ಬಿಟ್ಟು ಬರ್ತಾರೆ. ಇಲ್ಲೂ ಅದೇ ರೀತಿ ವಾತಾವರಣವನ್ನು ಸೃಷ್ಟಿ ಮಾಡ್ಬೋದು. ಈಗೇನು ಈ Big Bossಗೆ ಅವ್ನಿಗೆ ಓಟ್ ಹಾಕಿ, ಇವ್ನಿಗೆ ಓಟ್ ಹಾಕಿ, ಇವಳಿಗೆ ಓಟ್ ಹಾಕಿ, ಇವ್ರು ಗೆಲ್ಲಬೇಕು ಅಂತ ಹೋರಾಟ, ಹಾರಾಟ, ಚೀರಾಟ ಮಾಡ್ತಿದ್ದೀರಿ. ಇಂಥ ಮಹಾನುಭಾವರು ಇದ್ದೀರಲ್ಲ ಬೃಹಸ್ಪತಿಗಳು, 5 ವರ್ಷಕ್ಕೊಮ್ಮೆ ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನುವ ನಿಟ್ಟಿನಲ್ಲಿ ಯೋಚನೆ ಮಾಡಿದರೆ ಬಹುಶಃ ಇವತ್ತು ಈ ರಾಜ್ಯದ ರೈತನೂ ಸಹ ಯಾವುದೋ ಒಂದು ಕಾರಲ್ಲಿ ತಕೋಗಿ, ಹೊಲ್ತಕ್ ಹೋಗಿ ಆರೆ, ಎಲ್ಗುದ್ಲಿ, ಕೋಲ್ಗುದ್ಲಿ, ಪಿಕಾಸಿ, ಕುಡುಗೋಲು ಇಂಥವನ್ನ ಕಾರಿನ ಡಿಕ್ಕಿಲಿ ಹಾಕೋಗಿ ವ್ಯವಸಾಯ ಮಾಡಿಬಿಟ್ಟು ಸಂಜೆಲಿ ಕೈ ಕಾಲು ತೊಳ್ಕೊಂಡು ಅದೇ ಕಾರಲ್ಲಿ ಮನೆಗೆ ಬರುವಂಥ ವಾತಾವರಣನ ಸೃಷ್ಟಿ ಮಾಡ್ಬೋದು. ಅದು ಬಿಟ್ಬಿಟ್ಟು ಏನು ಒಂದು 3 ತಿಂಗಳು IPL ಕಳೀರಿ, ಅವ್ನು ಗೆಲ್ಲಿ ಸೋಲಿ ಬರೋ ದುಡ್ಡು ಬರ್ತಾ ಇರ್ತದೆ ಅವ್ರಿಗೆ, ತಂಡದವ್ರಿಗೆ, ಆ ತಂಡವನ್ನು ಖರೀದಿ ಮಾಡಿರುವಂಥ ಮಾಲೀಕರಿಗೆ. ಇಲ್ಲಿ ಅವ್ನು ಗೆಲ್ತಾನೆ, ಇವ್ನು ಗೆಲ್ತಾನೆ, ಈ ಬಾಲಿಗೆ ಫೋರ್ ಹೊಡಿತಾನೆ, ಈ ಬಾಲ್ಗೆ ಸಿಕ್ಸ್ ಹೊಡಿತಾನೆ, ಇಷ್ಟು ರನ್ ಹೊಡಿತಾನೆ, ಅಷ್ಟು ರನ್ ಹೊಡಿತಾನೆ, ಇವ್ನು ಇಷ್ಟು ಹೊಡಿತಾನೆ, ಇಲ್ಲೊಂದಷ್ಟು ಮನಾಳು ಮಾಡ್ಕೊಳ್ಳಿ. ಇಲ್ಲಿ ಈಗ ಈ Big Boss ಬಂದಾಗ ಇದೊಂದು 3 ತಿಂಗಳು ಎಲ್ಲೂ ಹೋಗಬೇಡಿ, ಏನು ಕೆಲಸನೂ ಮಾಡಬೇಡಿ. ಇವತ್ತು ಗಂಟ ನಾನು ಒಂದು ನಿಮಿಷ ಅದು ನೋಡಲಿಲ್ಲ. ಅದರಿಂದ ಏನಾಗಬೇಕು? ಅದರಿಂದ ನನ್ನೂರು ಶಾಲೆ ಉದ್ಧಾರ ಆಯ್ತದ, ನನ್ನೂರಿಗೆ ಆಸ್ಪತ್ರೆ ಬರ್ತದ, ನನ್ನೂರಿನ ರೈತ ನೆಮ್ಮದಿಯಾಗಿರ್ತಾನೆ, ನನ್ನೂರಿನ ರಸ್ತೆ ಸರೋಯ್ತದ, ನನ್ನೂರಿಗೆ ನೀರಾವರಿ ಆಗ್ತದ, ಏನಾಯ್ತದೆ ಅದರಿಂದ? ನಿಮ್ಮ ನೀರಲ್ಲಿ ಅವ್ರು ಬೆಳೆ ಕಾಳು ಬೇಯಿಸ್ಕೋತಾವ್ರು ಅಷ್ಟೇ, ಚಾನಲ್ನವರು ಮತ್ತೊಬ್ಬರು ಮಗದೊಬ್ರು. ಆದರೆ ಇನ್ನಾದರೂ ಹೇಳ್ತೀನಲ್ಲ ನಾನು, 6 ತಿಂಗಳು 3 ತಿಂಗಳು ಬರುವ ರಿಯಾಲಿಟಿ ಶೋಗೆ, ವರ್ಷಕ್ಕೊಂದ್ಸಲ ಬರುವ ಈ Big Bossಗೆ, ವರ್ಷಕ್ಕೊಂದ್ಸಲ ಬರುವ IPLಗೆ ತಲೆ ಕೆಡ್ಸ್ಕೋದು ಬದಲಾಗಿ 5 ವರ್ಷಕ್ಕೆ ಚುನಾವಣೆ ಬರ್ತಾವೆಲ್ಲ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿಲಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಲಿ, ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ ಯಾವ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬರಬೇಕು, ಹೊಟ್ಟೆಗೆ ಅನ್ನ ತಿನ್ನುವ ಕೆಲಸ ಮಾಡುವನು ಬರಬೇಕು, ಒಬ್ಬಪ್ಪನ ಗುಟ್ಟಿರೂ ಕೆಲಸ ಮಾಡುವಂಥ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡ್ಕೋಬೇಕು. ನಮಗಿಂತ ಚಿಕ್ಕ ಚಿಕ್ಕ ದೇಶಗಳವೆ ಪ್ರಪಂಚದಲ್ಲಿ, ಕಡಿಮೆ ಜನಸಂಖ್ಯೆ ಇರೋರು ಅವರೇ. Singapore, Thailand, Germany, Japan, America, England, Australia, New Zealand. ಎಷ್ಟು ಕೋಟಿ ಇದ್ದದಲ್ಲ? 1 ಕೋಟಿ, 2 ಕೋಟಿ, 3 ಕೋಟಿ, 5 ಕೋಟಿ, 10 ಕೋಟಿ, 15 ಕೋಟಿ, 20 ಕೋಟಿ, ಅಷ್ಟೊಂದು ಮಾತ್ರ ತೆರಿಗೆ ಕಟ್ತಾವ್ರಲ್ಲಿ. ಇಲ್ಲಿ ಎಷ್ಟು ಕೋಟಿ ತೆರಿಗೆ ಬರ್ತಾ ಇದೆ? ಎಲ್ಲೋಗ್ತಾ ಇದೆ ಆ ತೆರಿಗೆ ಹಣ? ರಾಜಕಾರಣಿಗಳ ಖಜಾನೆಗಳು ಭರ್ತಿ ಆಗ್ತಾ ಇದೆ. ದಯವಿಟ್ಟು ಅವತರುಗಳ ಬಗ್ಗೆನೂ ಸಹ ಗಮನ ಹರಿಸಿ. ಇಲ್ದರೆ ಹೇಳ್ತೀನಲ್ಲ, ಬಡವನಾಗಿ ಹುಟ್ಟಿ ಬಡವನಾಗಿ ಸಾಯ್ತೀವಲ್ಲ, ಅದು ನಮ್ಮ ತಪ್ಪಲ್ಲ. ಬಡವನಾಗಿ ಹುಟ್ಟಿ ಶ್ರೀಮಂತನಾಗಿ ಸಾಯೋದಲ್ಲ, ಅದ್ರ ಕಡೆ ನಾವು ಗಮನ ಹರಿಸ್ಬೇಕು. ಅದು ಬಿಟ್ಬಿಟ್ಟು ಹರಿಸ್ಲಿಲ್ಲ ಅಂದರೆ ಏನೂ ಹೋಗೋದಿಲ್ಲ. ಕೆರೆ ಕಿತ್ತರೆ ಏನಾಯ್ತದೆ? ಬೈಲ್ ಮೇಲೆ ಹೋಯ್ತದೆ. ಇದೇ ರೀತಿ ಮುಂದುವರಿತಾ ಹೋದರೆ ಏನೂ ಆಗೋದಿಲ್ಲ. ಇನ್ನೇನು 80 ವರ್ಷ ಆಯ್ತಾ ಸ್ವಾತಂತ್ರ್ಯ ಬಂದು, ಇನ್ನೂ 80 ವರ್ಷ ಆದ್ರೂ ಚುನಾವಣೆ ಹಿಂದೊಂದು ದಿನ 1,000 2,000 ದುಡ್ಡು ಕೊಡ್ತಾರೆ, ಈಸ್ಕೊಳ್ಳಿ. ಜಾಸ್ತಿ ಕಳ್ಳ ಜಾಸ್ತಿ ದುಡ್ಡು ಕೊಡ್ತಾನೆ, ಕಮ್ಮಿ ಕಳ್ಳ ಕಮ್ಮಿ ದುಡ್ಡು ಕೊಡ್ತಾನೆ. ಈಸ್ಕೊಂಡು ಓಟ್ ಹಾಕ್ಬಿಟ್ಟು ಅವತ್ತು 5 ನಿಮಿಷ ಯೋಚನೆ ಮಾಡ್ದೇನೆ ಇನ್ನು 5 ವರ್ಷ ಎಲ್ಲನೇ ಯಾವ ದುಡ್ಡು ಈಸ್ಕೊಂಡು ಓಟ್ ಹಾಕಿರ್ತೀರ ಅವ್ರನ್ನೇ ಬೈಕೊಂಡು ಬೈಕೊಂಡು ಕಾಲ ಕಳೀರಿ. ನಿಮ್ಮ ಹಣೆಯನ್ನು ಬರವನ್ನು ಭಗವಂತನನ್ನು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಶುಭ ದಿನ.